ಅಂತಂದ್ರೆ ಪಿ ಸಿ ವಯೋಮಿತಿ ಅಂದ್ರೆ ಕಾಯಂ ಬೇಕು ಅಂತೇಳಿ ಜನರಲ್ಗೆ thirty, O B S C S T ಮತ್ತೆ ಒ ಬಿ ಸಿಗೆ thirty three years age relaxation, ಅದು ಕಾಯಂ ಪರ್ಮನೆಂಟ್ ಬೇಕಂತ ಹೇಳಿ ಇಲ್ಲೇನ್ ಬಂದಿದ್ದಾರೆ ಸ್ಟೂಡೆಂಟ್ಸು. ಈ ತರ ಸಾವಿರಾರು ಜನ ಇದ್ದಾರೆ ಬೇಕು ಅಂತ ಹೇಳಿ. ಇವರು ಸುಮಾರು ತಿಂಗ್ಳಾನ್ಗಟ್ಲೆ ಇಲ್ಲಿ ಬೆಂಗಳೂರಲ್ಲಿ ಉಳ್ಕೊಂಡು, ಉಳ್ಕೊಳಕ್ ಜಾಗ ಇಲ್ದಿರ ಇಲ್ಲಿಂದ ಸಿದ್ಧಗಂಗಾ ಹೋಗಿ ಉಳ್ಕೊಂತಾರೆ. ಅಲ್ಲಿ ಮಠದಲ್ಲಿ ಉಳ್ಕೊಂಡು ಬೆಳಗ್ಗೆ ಎದ್ದು ಬಂದು ಎಲ್ಲ ಮಿನಿಸ್ಟರ್ಸು ಮತ್ತೆ C M D C M ಎಲ್ಲ ಕಡೆ ಭೇಟಿ ಮಾಡಿದ್ವಿ. ಈ ವಿಡಿಯೋ ಮುಖಾಂತರ ನಾನು ಹೇಳ್ತಾ ಇರೋದು, ಎಲ್ಲ ಮಿನಿಸ್ಟರ್ಸು ಎಲ್ಲ ಡಿ ಸಿ ಎಂ ಸರ್ ಕೂಡ ಎಲ್ಲ ಲೆಟರ್ ಹಾಕಿ ಕೊಟ್ಟಿದ್ದಾರೆ, ಅವರಿಗೆ ಪರ್ಮನೆಂಟ್ ಕಾಯಂ ಏಜ್ ರಿಲ್ಯಾಕ್ಸೇಷನ್ ಬೇಕು ಅಂತ ಹೇಳಿ ಎಲ್ಲರೂ ಒಪ್ಪಿಗೆ ಕೊಟ್ಟಿರೋದ್ರಿಂದ ನಾನು ಈ ವಿಡಿಯೋ ಮುಖಾಂತರ ಹೋಮ್ ಮಿನಿಸ್ಟರ್ ಸರು ಮತ್ತೆ ಸಿ ಎಂ ಸರ್ಗೆ ದಯವಿಟ್ಟು ಇವರಿಗೆ ಒಂದು ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಇವರಿಗೆ ಕಾಯಂ ವಯೋಮಿತಿ ಮಾಡಿಕೊಡಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇವರಿಗೆಲ್ಲ ಒಂದು ಅವಕಾಶ ಸಿಕ್ಕಿದ್ರೆ ಕಾಯಮ್ಮು ಇವರೆಲ್ಲರೂ ಒಂದು ಸರ್ವಿಸ್, ಒಳ್ಳೆ ಸರ್ವಿಸ್ ಕೊಡ್ತಾರೆ ಕರ್ನಾಟಕ ಸರ್ಕಾರಕ್ಕೆ. ಮತ್ತೆ ಇವ್ರ ತರ ಸಾವಿರಾರು ಜನ ಇದ್ದಾರೆ, ಇವ್ರಿಗೆಲ್ಲರಿಗೂ ನ್ಯಾಯ ಸಿಗುತ್ತೆ. ಈ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ತಾ ಇದ್ದೀನಿ. Thank you so much, ನಮಸ್ಕಾರ. ಮುಂದಿನ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿ ಈ ಒಂದು ಏನು ಒಂದು ಏಜ್ ರಿಲ್ಯಾಕ್ಸೇಷನ್ ಪರ್ಮನೆಂಟ್ ಮಾಡ್ಬೇಕಂತ ನಾವೆಲ್ಲ ಲೆಟರ್ ಕೊಟ್ಟಿದ್ವಿ. ದಯಮಾಡಿ ಆ ಒಂದು ಲೆಟರ್ಗೆ ಕಾಯಂ ಮಾಡಿ ಅಂತ ಕೇಳ್ತಾ ಇದೀವಿ. Thank you so much, ನಮಸ್ಕಾರ.